ಹಾಂ ಮೇಡಮ್.
ಹಲೋ.
ಫೀಡಿಂಗ್ ನೈಟಿ ತಿರ್ಗಾ ಸ್ಟಾಕ್ ಆಗಿದೆಯಾ?
We are back with beautiful feeding nighty. So frock cum nighty ಅಂತ ಹೇಳ್ಬೋದು. ಇದೆಲ್ಲ ಸಿಕ್ಕಾಪಟ್ಟೆ ನಾವು ತಂದು ಸೇಲ್ ಮಾಡ್ಬಿಟ್ಟಿದೀವಿ. ಮೋರ್ ದನ್ 30,000ಕ್ಕೂ ಪೀಸ್ಗೂ ಅಧಿಕ ಸೇಲ್ ಮಾಡಿದ್ದೀವಿ ನಾವು. ಇನ್ನು ಜಾಸ್ತಿನೇ ಆಗಿರ್ಬೇಕಲ್ಲ ಪಲ್ಲವಿ?
ಹೌದು.
ಲೆಕ್ಕನೇ ಇಲ್ಲ. ನಾವು ಅದೆಷ್ಟು ಸತಿ ತರಿಸ್ತೀವೋ, ಅದೆಷ್ಟು ಸತಿ ಪ್ರೊಡಕ್ಷನ್ ಮಾಡಿಸ್ತೀವೋ. ಸೊ ಇದು ಥಿಕ್ ಬನೀನ್ ಫ್ಯಾಬ್ರಿಕ್ ಬರುತ್ತೆ. ಆಯ್ತಾ? ಇದರಲ್ಲಿ ಕಾಟನ್, ಕಾಟನ್ ವಿತ್ ಲೈಕ್ರಾ ಎರಡೂ ಬರುತ್ತೆ. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಕ್ಸೆಲ್ ನೋಡಿ. ಎಕ್ಸೆಲ್ ನಂಗೆ ಆಕ್ಚುಲಿ ಲೂಸ್ ಇದೆ ನೋಡಿ. ಎಕ್ಸೆಲ್ ಲೂಸ್ ಇದೆ.
ಟೆಸಲ್ ಕೊಟ್ಟಿದ್ದಾರೆ.
ಟ್ಯಾಸಲ್ ಕೊಟ್ಟಿರೋದ್ರಿಂದ ನಾನು ಏನ್ ಮಾಡ್ತೀನಿ, ಟೈ ಮಾಡ್ಕೊಳ್ತೀನಿ.
ಹಿಂದೆ ಕಟ್ಕೊಂಡು
ಸೊ ಅವಾಗ ಈಸಿ ಆಗುತ್ತೆ. ಹಾಗೆ ವಿತ್
ವಿತ್ ಪಾಕೆಟ್. ಓಕೆ, ಚೆನ್ನಾಗಿದೆ.
ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಇದ್ರಲ್ಲಿ ತುಂಬಾ ವೆರೈಟೀಸ್ ಇದೆ. ಮತ್ತೆ ಇದರಲ್ಲಿ ಕಾಟನ್, ಕಾಟನ್ ವಿತ್ ಲೈಕ್ರಾ, ಆಮೇಲೆ 50% ಲೈಕ್ರಾ, 50% ಕಾಟನ್. ಒಂದೊಂದು ಕೂಡ ಮೆಟೀರಿಯಲ್ ವೇರಿ ಆಗ್ತಾ ಹೋಗುತ್ತೆ. ಒಂದೇ ತರ ಮೆಟೀರಿಯಲ್ ಸಿಗಲ್ಲ ಇದರಲ್ಲಿ. ಸೊ ಇದ್ರಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆ. ಈಗ ರಬಿಯಾ, ಇಲ್ಲಿ ಬಮ್ಮ, ಇಲ್ಲಿ ಇಲ್ಲಿ ನೋಡಿ, ಇದೆಲ್ಲ ರೆಡಿ ಸ್ಟಾಕ್ ಅಲ್ಲಿ ಇರೋದು. ಇದು, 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 ಇದೆಲ್ಲವೂ ಕೂಡ ರೆಡಿ ಸ್ಟಾಕ್ ಅಲ್ಲಿ ಇದೆ.
ಇದು.
ನಾನು ಜಸ್ಟ್ ನಿಮಗೆ ತೋರ್ಸ್ಲಿಕ್ಕೆ ಅಂತ ಹೇಳಿ ಸ್ವಲ್ಪ ಓಪನ್ ಮಾಡಿದೀನಿ ಎಂ ಸೈಜ್ ಅಲ್ಲಿ. So M, L, XL, double XL. So ಇದು ಈ ಸೈಜ್ ಅಲ್ಲಿ, ಈ ಬ್ರ್ಯಾಂಡ್ ಅಲ್ಲಿ ನಿಮಗೆ ಎಲ್ ಸೈಜ್ ಆದ್ರೇನೆ ದೊಡ್ಡದು. ನನ್ನ ಸೈಜ್ ಇದ್ದೀರಾ ಅಂದ್ರೆ ಎಲ್ ಸೈಜೇ ತಗೋಬಹುದು. ಇಲ್ಲ ಸ್ವಲ್ಪ ಲೂಸ್ ಇದ್ರೂ ಪರವಾಗಿಲ್ಲ ಅಂತ ಅನ್ನೋರು ನೀವು ಎಕ್ಸೆಲ್ಗೆ ಹೋಗಿ.
ಚೆನ್ನಾಗಿದೆ.
ಎಮ್ಮು ಅಷ್ಟೇ, ಆರಾಮಾಗಿ ನೀವು ವೇರ್ ಮಾಡ್ಬೋದು. ಇದು ನೋಡಿ, ಕಾಟನ್ ವಿತ್ ಲೈಕ್ರಾ.
ಓಕೆ, ಇದು
ಎಂ ಸೈಜ್ ಎಲ್ಲ ಬಂದು ನೀವು ಅರೌಂಡ್ 55 ಇಂದ 60 ಕೆಜಿ ತನಕ ನೀವು ವೇರ್ ಮಾಡ್ಬೋದು ಎಂ ಸೈಜು. ಎಲ್ ಸೈಜ್ನ ನೀವು ಆರಾಮ್ಸೆ 75 ಕೆಜಿ ತನಕನೂ ನೀವು ಎಲ್ ಸೈಜ್ನ ವೇರ್ ಮಾಡ್ಬೋದು ಇದರಲ್ಲಿ.
ಚೆನ್ನಾಗಿದೆ ಇದು.
ಇದು ನೋಡಿ, ಪಾಪ್ಕಾರ್ನ್.
ಚೆನ್ನಾಗಿದೆ.
ನೋಡಿ.
ಚೆನ್ನಾಗಿದೆ.
ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ತರಿಸಿದೀನಿ ಅಂತ. ಇದು ಕಂಪ್ಲೀಟ್ಲಿ ಕಾಟನ್.
Patterns ಎಲ್ಲ ಚೆನ್ನಾಗಿದೆ.
ನೋಡಿ ಇದು.
Cotton with like
80% Lycra. So ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಲೈಕ್ರಾ ಅದು ಎಲ್ಲಾ ಬಟ್ಟೆ ಜೊತೆ ಮಿಕ್ಸ್ ಮಾಡ್ಬಿಟ್ಟಿದ್ರು ಯಾರೋ ಒಬ್ರು. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಫುಲ್ ಎಲ್ಲಾ ಜೊತೆ ಬಟ್ಟೆ ಜೊತೆ ಮಿಕ್ಸ್ ಮಾಡಿದ್ರೆ ನಿಮಗೆ ಅದು ಬೇರೆ ಬಟ್ಟೆದು ಧೂಳ್ ಧೂಳ್ ಇರುತ್ತಲ್ಲ, ಅದೆಲ್ಲ ಮೆತ್ಕೊಂಡ್ಬಿಡುತ್ತೆ. ಸೊ ಲೈಕ್ರಾ ಇತ್ತು ಅಂದ್ರೆ ಬೇರೆ ಬಟ್ಟೆಗಳ ಜೊತೆ ಜಾಸ್ತಿ ಈ ಉಲ್ಲನ್ ಬಟ್ಟೆ ಜೊತೆ ಮಿಕ್ಸ್ ಮಾಡ್ಬಿಡಿ. ಬಟ್ ಶೆಲ್ಫ್ ಲೈಫು ಲೈಕ್ರಾಗ್ ಬರುವಷ್ಟು ಬೇರೆ ಯಾವುದು ಬರಲ್ಲ.
ಓಕೆ, ಚೆನ್ನಾಗಿದೆ.
ಕಾಟನ್ ವಿತ್ ಲೈಕ್ರಾ ನೋಡಿ, ಇದು ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ ಇದು. ಇದು ಸಕ್ಕದಾಗಿದೆ.
ತೂಕ ನೋಡಿ, ತುಂಬಾ ಚೆನ್ನಾಗಿದೆ ತೂಕ.
ಕೆಳಗಡೆ.
ಇದು ಅಷ್ಟೇ ಹೆವಿ ತೂಕ ಬರುತ್ತೆ. ನೋಡಿ.
ಚೆನ್ನಾಗಿದೆ.
ಓಪನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ, ವಿಡಿಯೋ ಕಾಲ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ಕೋಬೇಕು.
ಎಸ್, ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀವಿ. ವಿಡಿಯೋ ಕಾಲ್ ಫೆಸಿಲಿಟಿಯಲ್ಲಿ ನೀವು ವಿಡಿಯೋ ಕಾಲ್ ಫೆಸಿಲಿಟಿ ಅರೇಂಜ್ ಮಾಡ್ತೀನಿ. ವಿಡಿಯೋ ಕಾಲ್ ಮುಖಾಂತರ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಇದು ಕಂಪ್ಲೀಟ್ಲಿ ಲೈಕ್ರಾ ಇದೆ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ ಇದೆಲ್ಲ. ಇದು ನೋಡಿ.
ಚೆನ್ನಾಗಿದೆ ಇದು.
ತುಂಬಾ ಚೆನ್ನಾಗಿದೆ. Pumpkin, pumpkin, hello honey bunny. ನೋಡಿ, ಇದು ಸೂಪರ್ ಆಗಿದೆ ಇದು.
Lycra full.
With Lycra. 20% ಮಾತ್ರ ಕಾಟನ್ ಇದೆ ಇದರಲ್ಲಿ.
ಚೆನ್ನಾಗಿದೆ ಎಲ್ಲ ಪ್ಯಾಟರ್ನ್ಸ್ ಆಲ್ಮೋಸ್ಟ್.
ನೋಡಿ, ಇದು ಅಷ್ಟೇ. ಇದು ನಿಮ್ಗೆ ಹಾಳಾಗಲ್ಲ. ಸೊ ತುಂಬ ತೆಳು ತರ್ಸಕ್ ಹೋಗಲ್ಲ. ಕೆಲವ್ರ ಮನೇಲಿ ಪೆಟಿಕೋಟ್ ಹಾಕೊಳ್ಳಿಕ್ಕೆ ಇಷ್ಟಪಡಲ್ಲ ಹೆಣ್ಮಕ್ಳು, ಅಂಥವ್ರಿಗೆ ತರ್ಸಿದ್ರಷ್ಟು ಒಂಥರ ಕಂಫರ್ಟ್ ಇರಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ತಿಕ್ಕಾಗಿರೋ ಫ್ಯಾಬ್ರಿಕನ್ನೇ ತರಿಸಿದ್ದೀನಿ. ನೀವು ಕೇಳಿ ಮೇಡಮ್ ಸ್ವಲ್ಪ ತಿಕ್ ಫ್ಯಾಬ್ರಿಕೇ ತೋರಿಸಿ ಅಂತ, ತಿಕ್ ಫ್ಯಾಬ್ರಿಕೇ ತೋರಿಸ್ತಾರೆ.
ಓಕೆ ಓಕೆ, ಚೆನ್ನಾಗಿದೆ. ಇದು ಸಕ್ಕತ್ತಾಗಿದೆ.
ನೋಡಿ, ಇದೊಂದು ಓಪನ್ ಮಾಡೋಣ.
ಚೆನ್ನಾಗಿ.
ನೋಡಿ, ಕಲ್ಲಂಗಡಿ.
ಸಕ್ಕತ್ತಾಗಿದೆ.
ಇದು ಸ್ವಲ್ಪ ತೆಳು ಇದೆ, ಅಂದರೆ ನಿಮ್ಗೇನು ಮೈ ಕಾಣಲ್ಲ, ಆಯ್ತಾ?
ಓಕೆ
ಸೊ ಫೀಡಿಂಗ್ ಮಾಡೋರು ನೋಡಿ ಈ ರೀತಿ ಫೀಡ್ ಮಾಡ್ಕೊಳ್ಳಿಕ್ಕೆ ಈಸಿಯಾಗಿ ಎಕ್ಸ್ಟ್ರಾ ಕ್ಲಾತ್ ಕೊಟ್ಟಿದ್ದಾರೆ.
ಓಕೆ
ನಾನ್ ಫೀಡಿಂಗ್ ಇರೋರು ಕೂಡ ಈ ಥರದನ್ನ ಪರ್ಚೇಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ
As usual price at ₹599 plus ₹80 shipping ಆಗುತ್ತೆ. ಅಪ್ ಟು 3 ತೆಗೆದುಕೊಂಡ್ರೆ 80, 3ಕ್ಕಿಂತ ಜಾಸ್ತಿ ತಗೊಂಡ್ರೆ ನಿಮಗೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಹಾಗೆ ಇಲ್ಲಿ ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಪಫ್ ಸ್ಲೀವ್ಸ್ ಅನ್ನ ಕೊಡ್ಸಿದೀವಿ.
ಓಕೆ,
ಕೆಳಗಡೆ ಈ ರೀತಿ ಸ್ಟಿಚ್ ಮಾಡಿಸಿದೀವಿ. ನೋಡ್ಲಿಕ್ಕಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಚೆನ್ನಾಗಿದೆ. ಚೆನ್ನಾಗಿದೆ ಪಫ್ ಸ್ಲೀವ್ಸ್.
ಸಿಕ್ಕಾಪಟ್ಟೆ ಒಂದು 250 ಪೀಸ್ಗೂ ಅಧಿಕ ಪೀಸಸ್ ಇದೆ. ನಾನ್ ವೇರ್ ಮಾಡಿರೋ ಸೈಜ್ ಬಂದು XL. XL ನನಗೆ ತುಂಬಾ ಲೂಸ್ ಆಗಿದೆ, ಆಯ್ತಾ?
ಓಕೆ
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ದಯವಿಟ್ಟು ಸಪ್ರೇಟ್ ವಾಶ್, ಲೈಕ್ರಾ ಇತ್ತು ಅಂದ್ರೆ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ, ಉಲ್ಲನ್ ಬಟ್ಟೆಗಳ ಜೊತೆ ಹಾಕಬೇಡಿ.
ಓಕೆ,
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
okay. Size?
Size starts from M, L, XL, XXL.
Okay, thank you, thank you.
Thank you. Next.